Anywhere you go, anywhere you go, you belong.
3, 1, 3.
ಒಂದಾರು, ಎರಡಾರು, ನಾಲ್ಕು.
Hello friends, welcome back to my channel. ಎಲ್ಲರೂ ಆರಾಮದಿರಿ ಅಂತ ಅನ್ಕೋತಾ ಇದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಇವತ್ತು ನೋಡ್ರಿ ಸಂಡೇ ಇದೆ. ಮನೆಯಲ್ಲಿ ಫುಲ್ ಘಮ್ ಅಂತ ವಾಸನೆ ಎದ್ದೈತಿ. ನೋಡ್ರಿ ಇಲ್ಲಿ ಒಂದು ಕಡೆ ಚಿಕನ್ ಮತ್ತು ಒಂದು ಕಡೆ ಮಟನ್ ಮತ್ತು ನೋಡಿ ಇದು ಖೈಮಾ ಫುಲ್ ರೆಡಿ ಆಗ್ತಾಯಿದೆ ಈಗ. ಆ್ಯಕ್ಚುಲಿ ಏನಪ್ಪ ಅಂದ್ರೆ ಸಂಡೇ ಇವತ್ತು. ನೆಕ್ಸ್ಟ್ ವೆನ್ಸ್ಡೇ ನಾವು ವಾಪಸ್ ಮತ್ತೆ ಊರಿಗೆ ಹೋಗೋದು ಹತ್ತಿರ ಬಂತು. ವೆನ್ಸ್ಡೇ ನಮ್ಮದು ಬುಕ್ಕಿಂಗ್ ಆಗಿದೆ. ನಾವು VRLಗೆ ಬುಕ್ ಮಾಡಿದ್ದೀವಿ. ನಮಗೆ ಟ್ರೈನ್ ಸಿಗಲಿಲ್ಲ. ಹಾಗಾಗಿ ಇವತ್ತು ಸ್ಪೆಷಲ್ ಮನೆಯಲ್ಲಿದೆ ನೋಡಿ. ಇದು ಕಿಚನ್ನು, ಆಮೇಲೆ ಕಿಚನ್ ಪಕ್ಕನೇ ಒಂದು ಹಿಂಗೆ ದೇವ್ರ ಮನೆ ಅಂತ ಮಾಡ್ಕೊಂಡಿದ್ದಾರೆ. ಇದು ರೆಂಟಲ್ ಮನೆ ಆಗಿದ್ದರಿಂದ ನಮಗೆ ಹೇಗೆ ಮನೆ ಸಿಗುತ್ತೆ ನಾವು ಅದರಲ್ಲೇ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಅದರಲ್ಲೂ ಮುಂಬೈನಲ್ಲಿ ಮನೆ ನಿಮ್ಗೆ ಗೊತ್ತಿರ್ಬೋದು ಎಷ್ಟು ಕಾಸ್ಟ್ಲಿ ಇರ್ತವೆ ಅಂತ ಹೇಳಿ. ಇವತ್ತು ಸಂಡೇ ಆಗಿದ್ದರಿಂದ ಸ್ಮಿತಾ ಮತ್ತು ಅಮಿತ್ ಇಬ್ಬರು ಮನೆಯೆಲ್ಲ ಇದ್ದರು. ಅವರು ಹುಡುಗರ ಜೊತೆ ಫುಲ್ ಎಂಜಾಯ್ ಮಾಡ್ತಾಯಿದ್ರು. ಸ್ನೇಕ್ ಲ್ಯಾಡರು ಮತ್ತು ಇದು ಡೈಸ್ ತೊಗೊಂಡ್ಬಿಟ್ಟು ಆಟ ಆಡ್ತಾಯಿದ್ರು ಎಲ್ಲರೂ. ಆಮೇಲೆ ಉನೋ ಕಾರ್ಡ್ಸ್ ಎಲ್ಲ ಇತ್ತು. ಸೊ ಅದನ್ನೆಲ್ಲ ಅವರು ಆಟ ಆಡ್ತಾಯಿದ್ರು. ಇಲ್ಲಿ ಅಮ್ಮ ನೋಡ್ರಿ ಇಲ್ಲಿ ತಲೆಗೆ ಎಣ್ಣೆ ಹಚ್ತಾಯಿದ್ರು ಪರಿಗೆ. ಆಮೇಲೆ ಏನಪ್ಪ ಅಂದ್ರೆ ಹುಡುಗರು ಅವರು ಈಗ ಊರಿಗೆ ವಾಪಸ್ ಊರಿಗೆ ಹೋಗಬೇಕಲ್ಲ ಅಂತ ಹೇಳಿ ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ರು. ಆಮೇಲೆ ನೋಡಿ ಸೋಹನ್ ನಮ್ಮ ಜೊತೆನೇ ಇಲ್ಲೇ ಇದ್ದ. ಅವನದು ಕೂಡ ಈಗ ಹಾಲಿಡೇಸ್ ಸ್ಟಾರ್ಟ್ ಆಗಿತ್ತು. ಸೊ ಹಾಗಾಗಿ ಮತ್ತು ನಾವು ಊರಿಗೆ ಹೋಗ್ತೀವಲ್ಲ ಅಂತ ನಮ್ಮ ಜೊತೆನೇ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದ. ಆಮೇಲೆ ಇವತ್ತು ಸಂಡೇ ಆಗಿದ್ದರಿಂದ ನೈನಂದು ಕಾಲೇಜಸ್ ಎಲ್ಲ ಕ್ಲಾಸಸ್ ರಜಾ ಇತ್ತು. ಹಾಗಾಗಿ ಅಮ್ಮ ಇವತ್ತು ಅಕ್ಕ ಅವ್ರಿಗೂ ಇಲ್ಲೇ ಬರೋಕ್ಕೆ ಹೇಳಿದರು. ಸ್ಪೆಷಲ್ ಇತ್ತಲ್ಲ ಇವತ್ತು, ಎಲ್ಲರೂ ಇಲ್ಲೇ ಊಟ ಮಾಡೋಣ, ಆಮೇಲೆ ಇವತ್ತು ನಾವು ಕೂಡ ವೆನ್ಸ್ಡೇ ಹೋಗ್ತೀವಿ, ಎಲ್ಲ ಸ್ವಲ್ಪ ಎಲ್ಲರೂ ಟೈಮ್ ಸ್ಪೆಂಡ್ ಮಾಡೋಣ, ಎಲ್ಲರೂ ಕೂಡಿ ಊಟ ಮಾಡೋಣ ಅಂತ ಹೇಳಿ ಎಲ್ಲರಿಗೂ ಇಲ್ಲೇ ಇನ್ವೈಟ್ ಮಾಡಿದರು. ಸೊ ಹಾಗಾಗಿ ಅವರು ಇಲ್ಲೇ ಬಂದಿದ್ದಾರೆ. ನಾವೆಲ್ಲರೂ ನೋಡಿ ಈಗ ಇದು ಏನಂತ ಚೌಕಾಬಾರ ಆಟ ಆಡ್ತಾ ಇದ್ವಿ. ಆ್ಯಕ್ಚುಲಿ ನನಗಂತೂ ತುಂಬ ಇಷ್ಟ. ಆ್ಯಕ್ಚುಲಿ ನಾವಿಲ್ಲೇ ಅಮ್ಮನ ಮನೆಗೆ ಹೋದ್ವಿ ಅಂದ್ರೆ ಅದು 5 ಮನೆದು ಆಮೇಲೆ 7 ಮನೆದು ಚೌಕಾಬಾರ ಆಟ ಆಟ ಆಡ್ತೀವಿ. ಊಟ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿ ಈಗ ಮತ್ತೆ ಮನೆ ಹತ್ರನೇ ಇದ್ದಂಥ ಒಂದು ಇಲ್ಲೇ ಪಾರ್ಕಿಗೆ ಬಂದೀವಿ. ನಮ್ಮ ತನ್ವಿ, ಮಾನ್ವಿ ಮತ್ತು ಪರಿ ಅವ್ರು 3 ಜನ ಅಂದರು ಅಂದರೆ ಡೈಲಿ ನಮ್ಮ ಪಪ್ಪ ಇಲ್ಲಿ ವಾಕಿಂಗಿಗೆ ಬರ್ತಾರೆ. ಬಂದು ಸ್ವಲ್ಪ ಎಕ್ಸಸೈಸ್ ಎಲ್ಲ ಮಾಡಿ ವಾಕಿಂಗ್ ಮಾಡಿ ಸ್ವಲ್ಪ ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಹೋಗ್ತಾರೆ. ಸೊ ಫಸ್ಟ್ ಅವ್ರಿಗೆ ಮೈಂಡ್ ಫ್ರೆಶ್ ಆಗ್ತೈತಿ ಮತ್ತು ಸ್ವಲ್ಪ ಎಕ್ಸಸೈಸು ಆಕೈತಿ ಮತ್ತು ವಾಕಿಂಗು ಆಕೈತಿ ಅಂತೇಳಿ ಡೈಲಿ ಅವರು ಬರ್ತಾಯಿದ್ರು. ಅವ್ರ ಜೊತೆಗೆ ತನ್ವಿ, ಮಾನ್ವಿ ಮತ್ತು ಪರಿ ಮೂರು ಜನನೂ ಡೈಲಿ ಇಲ್ಲಿ ಬರ್ತಾಯಿದ್ರು. ಆಟಾಡಿ ಮಸ್ತ್ ಒಂದು ತಾಸು ತನಕ ಆಟಾಡಿ ಅವ್ರು ಮತ್ತೆ ಮನೆ ಸಾಯಂಕಾಲ 5:30 6 ಗಂಟೆಗೆ ಬರ್ತಾಯಿದ್ರು. ಬಂದು ಆಟಾಡಿ ಮತ್ತು ವಾಪಸ್ ಮನೆಗೆ ಬರ್ತಾಯಿದ್ರು. ನಾವು ಕೂಡ ಹಾಗೆ ಆ ಥರನೇ ಇತ್ತಲ್ಲ ಅಂತ ಹೇಳಿ ನಾವು ಇಲ್ಲಿ ಹಂಗೆ ಪಾರ್ಕ್ ನೋಡ್ಕೊಂಡು ಬರೋಣ ಬಾ. ಮತ್ತು ಆಮೇಲೆ ತನ್ವಿ ಮತ್ತು ಮಾನ್ವಿ ಭಾಳ ಹೇಳ್ತಾಯಿದ್ರು, ಅಮ್ಮ ನೀನು ಬಾ ನೀನು ಬಾ ಅಂತ ಹೇಳಿ ಭಾಳ ಕರೀತಾಯಿದ್ರು. ಅಂದರೆ ನಮ್ಗೆ ಹೆಂಗಂದ್ರೆ ಮನೇಲಿ ನಾವು ಬ್ಯುಸಿ ಇರ್ತಾಯಿದ್ವಿ, ನಮ್ಮದು ಮಾತು ಮುಗಿತಾನೆ ಇದ್ದಿದ್ದಿಲ್ಲ. ದೀಪಿಕಾ, ನಾನು, ಅಮ್ಮ, ಆಮೇಲೆ ಎಲ್ಲರೂ ಕೂತ್ಕೊಂಡ್ಬಿಟ್ಟು ಒಂದಲ್ಲ ಒಂದು ವಿಷಯದ ಬಗ್ಗೆ ಡಿಸ್ಕಸ್ ಮಾಡೋದು, ಮಾತಾಡೋದು. ಆಮೇಲೆ ಮಧ್ಯಾಹ್ನ ಸ್ವಲ್ಪ ನಾವು ರೆಸ್ಟ್ ಮಾಡ್ತಾಯಿದ್ವಿ. ಆಮೇಲೆ ಭಾಳ ಬಿಸಿಲು ಇದ್ದಿದ್ದರಿಂದ ಹೊರಗಡೆ ನಮಗೆ ಬರೋಕೆ ಒಲ್ಲೆ ಅಂತ ಅನ್ನಿಸ್ತಾ ಇತ್ತು. ಹಂಗಂಗೆ ಬೇಡ ಅಂತ ಬಂದಿರಲಿಲ್ಲ. ಬಟ್ ತನ್ವಿ ಮಾನ್ವಿ ಇವತ್ತು ಇಲ್ಲ ಬರಬೇಕು ನೀವು ಇವತ್ತು ಬರ್ರಿ ಅಂದು ಎಷ್ಟು ಮಸ್ತಿದೆ ಪಾರ್ಕು ಅಂತ ಹೇಳಿ ಹೇಳ್ತಾ ಇದ್ರು. ಹಾಗಾಗಿ ಹೋಗೋಣ ನಡಿ, ಮತ್ತಿನ್ನೇನು ವಾಪಸ್ ಊರಿಗೆ ಹೋಗೋದಿದೆ, ಮಕ್ಕಳಿಗೆ ಸುಮ್ಮನೆ ಬೇಜಾರು ಮಾಡೋದು ಬೇಡ ಅಂತ ಹೇಳಿ ಇಲ್ಲಿ ಬಂದಿದ್ವಿ. ನೋಡ್ರಿ ಇಲ್ಲಿ ಎಷ್ಟು ಮಸ್ತ್ ಸಣ್ಣ ಮಕ್ಕಳಿಗೆಲ್ಲ ಆಟ ಆಡ್ಲಿಕ್ಕೆ ಎಷ್ಟು ಭಾರಿ ಇದಾವೆ. ಅಂದರೆ ನಮ್ಮ ಕಡೆನೂ ಅದಾವ. ಆ್ಯಕ್ಚುಲಿ ನಮ್ಮ ಮನೆ ಹತ್ರ ರಾಣೆಬೆನ್ನೂರಲ್ಲಿ ಏನೈತಲ್ಲ ಅಲ್ಲಿನೂ ಒಂದು ಪಾರ್ಕ್ ಐತಿ, ಬಟ್ ಅದು ಸಣ್ಣದೈತಿ, ಇಷ್ಟೆಲ್ಲ ಆಟ ಆಡೋದು ಇಲ್ಲ ಅಲ್ಲಿ. ಜಸ್ಟ್ ಒಂದು ಜೋಕಾಲಿ, ಆಮೇಲೆ ಜಾರು ಬಂಡಿ ಮತ್ತು ಆಮೇಲೆ ಸೀಸೋ ಅಷ್ಟೇ ಸಣ್ಣ ಸಣ್ಣ ಅದಾವು. ಬಟ್ ಇಲ್ಲಿ ದೊಡ್ಡ ದೊಡ್ಡ ಜಾರುಬಂಡಿ ಎಲ್ಲ ಇದಾವು. ಸೊ ಹಂಗಾಗಿ ಹುಡುಗರು ಮಸ್ತ್ ಮಜಾ ಮಾಡ್ತಾಯಿದ್ರು. ನಾವು ಕೂಡ ಇಲ್ಲಿ ಸ್ವಲ್ಪ ಆಮೇಲೆ ವಾಕೆಲ್ಲ ಮಾಡಿದ್ವಿ, ಸ್ವಲ್ಪ ಎಕ್ಸಸೈಸ್ ಎಲ್ಲ ಹಾಗೆ ಟ್ರಯಲ್ ಮಾಡ್ತಾಯಿದ್ವಿ. ಇನ್ನು ಇದಾವೆ ಏನಿಲ್ಲ ನೋಡ್ತಾ ಇದ್ವಿ. ಮತ್ತು ನೋಡಿ ನಾವು ಜಂಕ್ಷನ್ ಮಾಲ್ಗೆ ಅಂತ ಹೋಗಿದ್ವಿ. ಅದು ಕಲ್ಯಾಣಲ್ಲಿರುವಂಥ ಜಂಕ್ಷನ್ ಮಾಲ್ ಇದು. ಅಲ್ಲಿ ಹೋದಾಗ ಸ್ವಲ್ಪ ಎಲ್ಲ ಅಂದರೆ ಎಲ್ಲ ಶಾಪಿಂಗ್ ಮಾಲ್ಸ್ ಎಲ್ಲ ಮಾಲ್ ಥರ ಇತ್ತಿದ್ದು. ನಾವೇನು ಶಾಪಿಂಗ್ ಮಾಡಲಿಲ್ಲ, ಜಸ್ಟ್ ಎಲ್ಲ ಸುಮ್ಮನೆ ನೋಡ್ಕೊಂಡ್ಬಿಟ್ಟು ಅಲ್ಲಿ ಸ್ನ್ಯಾಕ್ಸ್ ಸೆಂಟರ್ ಇತ್ತು ಸೆಕೆಂಡ್ ಫ್ಲೋರಲ್ಲಿ. ಸೊ ಅಲ್ಲಿ ಹೋಗ್ಬಿಟ್ಟು ಸ್ವಲ್ಪ KFC ಆಮೇಲೆ ಬಿರಿಯಾನಿ ಎಲ್ಲ ಇತ್ತು, ಹೈದರಾಬಾದಿ ಬಿರಿಯಾನಿ ಮತ್ತು KFC ಅದೆಲ್ಲ ಇತ್ತು. ಸೊ ಅದನ್ನೆಲ್ಲ ಟೇಸ್ಟ್ ಮಾಡಿದ್ವಿ. ಬರ್ಗರ್, ಪಿಜ್ಜಾ ಈ ಥರದ್ದೆಲ್ಲ ಬೇರೆ ಬೇರೆ ಶಾಪ್ಗಳಿದ್ವು. ಸ್ವಲ್ಪ ಎಲ್ಲ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡ್ಬಿಟ್ಟು ಇವಾಗ ಹುಡುಗರು ನೋಡ್ರಿ ಇಲ್ಲಿ, ಅಂದರೆ ನಮ್ಮ ಕಡೆ ಎಲ್ಲ ಡಬಲ್ ಡಕ್ಕರ್ ಬಸ್ ನಮಗೆ ನೋಡೋಕೆ ಸಿಗೋದಿಲ್ಲ, ಬಟ್ ಇಲ್ಲಿ ಡಬಲ್ ಡಕ್ಕರ್ ಬಸ್ ಇತ್ತು. ನಮ್ಮ ತನ್ವಿ ಮತ್ತು ಮಾನ್ವಿಗಂತೂ ಇದು ಭಾಳ ಇಷ್ಟ ಆಗಿತ್ತು. ಒಂದೇ ರೌಂಡ್ ಹಾಕ್ತೀವಿ ಅಂತ ಹೇಳಿ ಅವರು ಅಂತ ಆದರು. ಸೊ ಹಂಗಾಗಿ ಅವ್ರಿಗೊಂದ್ಸಲ ಇಲ್ಲಿ ಆಟ ಆಡಿಸ್ತಾ ಇದ್ದೀವಿ.
ನೆಕ್ಸ್ಟ್ ನಾವು ಒಂದಿನ ಸ್ಯಾಟರ್ಡೇ ಮುಂಬೈಲಿದ್ದಾಗ ಆಂಜನೇಯ ಟೆಂಪಲ್ ಹೋಗಿದ್ವಿ. ಕಲ್ಯಾಣದಲ್ಲಿರುವಂಥ ನಮ್ಮ ಅಕ್ಕನ ಮನೆ ಹತ್ರನೇ ಇದ್ದಂಥ ಇದು ಒಂದು ಮಾರುತಿ ಟೆಂಪಲ್. ನೋಡ್ರಿ, ಇಲ್ಲಿ ನಾವೆಲ್ಲ ಮುಂಬೈನಲ್ಲಿ ತುಂಬ ಜನ ಬ್ಯುಸಿ ಇರ್ತಾರೆ, ಹಾಗೆ ಹಿಂಗೆ ಅಂತ ಅಂದ್ಕೊಂಡಿರ್ತೀವಿ. ಬಟ್ ನೋಡ್ರಿ, ಎಲ್ಲರೂ ಆಫೀಸೆಲ್ಲ ಮುಗಿಸ್ಕೊಂಡು ಬಂದು ಇಲ್ಲಿ ಭಜನೆಗೆ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದಾರೆ. ಮತ್ತು ಮಸ್ತ್ ಮಸ್ತ್ ಭಜನೆನೂ ಹಾಡ್ತಾಯಿದ್ರು. ಅದಾದಮೇಲೆ ನೆಕ್ಸ್ಟ್ ನಮ್ಮ ಅಲ್ಲಿ ಅಮ್ಮ ಮನೆಯಲ್ಲಿ ಇದ್ದಾಗ, ಸೊ ಅಲ್ಲಿ ರಾಮನವಮಿ ಅಥವಾ ಹನುಮಾನ್ ಜಯಂತಿ ಯಾವುದೋ ಒಂದು ಹಬ್ಬ ಇದ್ದಾಗ ಅಲ್ಲಿ ಸಂಜೆ 8 ಗಂಟೆ ಸುಮಾರು ನೋಡಿ, ಇಲ್ಲಿ ಎಲ್ಲರೂ ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಎಲ್ಲರೂ ಒಂದು ಮೆರವಣಿಗೆ ಹೋಗ್ತಾ ಇತ್ತು. ಆ ಮೆರವಣಿಗೆಯಲ್ಲಿ ನೋಡಿರಿ, ಇಲ್ಲಿ ಅದು ಆರೆಂಜ್ ಕಲರ್ದು ಝೆಂಡಾ ಇಟ್ಕೊಂಡ್ಬಿಟ್ಟು ಎಲ್ಲರೂ ಅಂದ್ರೆ ರಾಮನವಮಿದು ಅಥವಾ ಒಂದು ಏನೋ ಸೆಲೆಬ್ರೇಷನ್ ಮಾಡುವಂಥದ್ದು ಒಂದು ಮೆರವಣಿಗೆ ಹೋಗ್ತಾ ಇತ್ತು. ಮಸ್ತ್ ಇಲ್ಲಿ ಪಟಾಕಿ ಎಲ್ಲ ಹಾರಿಸ್ತಾ ಇದ್ರು, ರಾಕೆಟ್ಸ್ ಎಲ್ಲ ಹಾರಿಸ್ತಾ ಇದ್ರು. ಸೊ ಅದನ್ನು ನಾವು ಇಲ್ಲಿ ನಮ್ಮ ಏನು ಮನೆ ಇದೆ ಅಲ್ಲ, ಸೊ ಅಲ್ಲಿಂದಾನೇ ಕಾಣಿಸ್ತಾ ಇತ್ತು. ಸೊ ಅಲ್ಲೇ ನಮ್ಮದು ಬಾಲ್ಕನಿನಲ್ಲಿ ನಾವು ಅಲ್ಲಿ ನೋಡ್ಕೋತಾ ನಿಂತಿದ್ವಿ. ನೆಕ್ಸ್ಟ್ ಮತ್ತು ವೆನ್ಸ್ಡೇ ಬಂದ ಬಿಡ್ತು. ನಾವು ಇವಾಗ ಊರಿಗೆ ವಾಪಸ್ ಹೋಗುವಂಥ ಇದು ಸಮಯ. ನೋಡಿರಿ, ಲಗೇಜ್ ಎಲ್ಲ ಪ್ಯಾಕ್ ಮಾಡಿ ಇಟ್ಟಿವಿ. ನಮ್ಮದು 6:30ಗೆ ನಮ್ಮದು VRL bus ಇತ್ತು. ಇದು ವಿಠಲ್ವಾಡಿಯಿಂದ. ನಾವು ಇಲ್ಲಿ ಈಗ 4:30ಗೆ ನಾವೆಲ್ಲರೂ ಈಗ ಊಟ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಫ್ರೆಶ್ ಆಗಿ ರೆಡಿಯಾಗಿ ಲಗೇಜ್ ಎಲ್ಲ ಹೊರಗೆ ತೊಗೊಂಬಂದು ಇಟ್ಟಿದ್ದೀವಿ. ಇವಾಗ ಜಸ್ಟ್ ಈಗ ಸ್ವಲ್ಪ ಟೀ ಆಗ್ತಾಯಿತ್ತು. ನೋಡಿ, ತನ್ನಿನ್ನೂ ರೆಡಿಯಾಗಿದ್ದಾಳೆ ಇಲ್ಲಿ. ಅಕ್ಕಿ ಅಂತೂ ಜಾಸ್ತಿ ಲಾಸ್ಟಿಗೆ ಒಂದು ವೀಕಿಂದ ವಾಪಸ್ ಊರಿಗೆ ಹೋಗೋಣ ಹೋಗೋಣ ಅಂತ ಹೇಳಿ ಹಠ ಮಾಡ್ತಾಯಿದ್ಲು. ಅಕ್ಕಿಗೆ ಅವರಪ್ಪ ಪಪ್ಪ ಅಂದ್ರೆ ತುಂಬ ನೆನಪಾಗ್ತಾಯಿತ್ತು. ಡೈಲಿ ಫೋನ್ ಮಾಡಿ ಅವ್ರಿಗೆ ವೀಡಿಯೋ ಕಾಲಿಂಗ್ ಎಲ್ಲ ಮಾಡಿ ಮಾತಾಡ್ತಾಯಿದ್ಲು, ನಾನು ಬರ್ತೀನಿ, ನಾನು ಬರ್ತೀನಿ ವಾಪಸ್ ಊರಿಗೆ ಅಂತ ಹೇಳಿ. ಸೊ ಹಾಗಾಗಿ ಅವಳು ಖುಷಿಯಾಗಿದ್ಲು. ಇನ್ನೇನಪ್ಪ, ಮಾನ್ವಿಗೆ ಸ್ವಲ್ಪ ಬೇಜಾರಾಗ್ತಾಯಿತ್ತು. ಯಾಕಂದ್ರೆ ಆಕಿ ಇಲ್ಲಿ ಫುಲ್ ಪಾರ್ಕ್ ಆಗಿರ್ಬೋದು, ಆಮೇಲೆ ಪರಿ ಜೊತೆಗಿದ್ಲು, ಎಲ್ಲರೂ ಇಲ್ಲಿ ಇದ್ವೆಲ್ಲ. ಸೊ ಹಂಗಾಗಿ ಅವಳು ಫುಲ್ ಮಸ್ತ್ ಎಂಜಾಯ್ ಮಾಡ್ತಾಯಿದ್ಲು. ಹೋಗೋಕ್ಕೆ ಅವಳಿಗೆ ಇಷ್ಟ ಇರಲಿಲ್ಲ. ನೋಡ್ರಿ, ಇಲ್ಲಿ ಉಡಕ್ಕಿ ಇಬ್ರು, ನನಗೆ ಮತ್ತು ದೀಪಿಕಾಗೆ ಇಲ್ಲಿ ಉಡಕ್ಕಿ ಹಾಕಕ್ಕೆ ಅಮ್ಮ ಎಲ್ಲ ರೆಡಿ ಮಾಡಿ ಇಟ್ಟಾರ. ತವ್ರ ಮನೆಯಿಂದ ವಾಪಸ್ ಹೋಗ್ಬೇಕಾದ್ರೆ ಅಬ್ವಿಯಸ್ಲಿ ಎಲ್ಲರೂ ಇದು ಉಡಕ್ಕಿ ಹಾಕ್ತಾರೆ. ಆ್ಯಕ್ಚುಲಿ ಸೀರೆ ನಮಗೆ ಅಮ್ಮ ಅದು ಬರ್ತಡೇ ಫಂಕ್ಷನ್ ದಿನ ಕೊಟ್ಟಿದ್ದರು. ನೋಡ್ರಿ, ಈಗ ಟೀ ಎಲ್ಲ ಕುಡಿದು ವಾಪಸ್ ನಾವು ಈಗ ಮತ್ತು ವಿಠಲ್ವಾಡಿಯಿಂದ ನಾವು, ಸಾರಿ, ಉಲ್ಲಾಸ್ ನಗರದಿಂದ ನಾವೀಗ ಇಲ್ಲಿ ಬಸ್ಸನ್ನು ನಮ್ಮದು ಸ್ಲೀಪರ್ ಕೋಚ್, AC sleeper ನಾವು ಮಾಡಿಸಿದ್ವಿ. ಸೊ ಅಲ್ಲಿಂದ ಈಗ ವಾಪಸ್ ನಾವು ಊರಿಗೆ ಹೊರಟಿದ್ದೀವಿ. ತುಂಬ ಬೇಜಾರಾಗ್ತಾಯಿತ್ತು, ಯಾಕಂದರೆ 3 ವೀಕ್ಸ್, 3-4 ವೀಕ್ಸ್ ಹೆಂಗೆ ಹೋಯಿತು ಅಂತ ಗೊತ್ತಾಗಲಿಲ್ಲ. ಬಟ್ ನಾವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚು ಎಂಜಾಯ್ ಮಾಡಿದ್ವಿ. ಆಮೇಲೆ ಹುಡುಗರೆಲ್ಲ ಮಸ್ತ್ ಎಂಜಾಯ್ ಮಾಡಿದರು.
ಅಮ್ಮ ಮತ್ತು ಅಪ್ಪ ಕೂಡ ಅವರು ಬೇಜಾರಾಗಿದ್ದರು, ಎಷ್ಟು ಬೇಗ 3 ವಾರ ಹೋಗ್ಬಿಡ್ತಲ್ಲ ಅಂತ ಹೇಳಿ. ಬಟ್ ಏನು ಮಾಡೋಕ್ಕಾಗೋದಿಲ್ಲ. ಏನಪ್ಪ ಅಂದ್ರೆ ಹೆಣ್ಮಕ್ಳಿಗೆ ಯಾವಾಗಲೂ ತವ್ರ ಮನೆ ಶಾಶ್ವತ ಅಲ್ಲ. ಹೆಣ್ಮಕ್ಳು ಯಾವಾಗಲೂ ಗಂಡನ ಮನೆಯೊಳಗೆ ಇದ್ರನ ಚಂದ. ಏನಪ್ಪ ಅಂದ್ರೆ ಸ್ವಲ್ಪ ಬೇಜಾರಾಗಿರ್ತೈತಿ ಯಾವಾಗಾದರೂ, ಸ್ವಲ್ಪ ರೆಸ್ಟ್ ಬೇಕಾಗಿರ್ತೈತಿ, ಸ್ವಲ್ಪ ಮೈಂಡ್ ಫ್ರೆಶ್ ಆಗಬೇಕಾಗಿರ್ತೈತಿ. ಸೊ ಅಂತ ಹೇಳಿ ನಾವು ಸ್ವಲ್ಪ ತವ್ರ ಮನೆಗೆ ಹೋಗಿ ಬರ್ತೀವಿ. ಬಟ್ ಹೆಣ್ಮಕ್ಳು ಯಾವಾಗಲೂ ಗಂಡನ ಮನೇಲಿದ್ರೂ ಚಂದ. ಸೊ ಹಾಗೆ ಹೋಗ್ತಾ ಬರ್ತಾ ಹಾಗೆ ಜೀವನ ನಡೆಸ್ಕೊತ ಹೋಗೋದು. ಇವತ್ತಿನ Vlog ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಕೆಲವೊಂದು ಕ್ಲಿಪ್ಸ್ಗಳನ್ನು ನಾನು ಮುಂಬೈನಲ್ಲಿ ಹೋದಾಗ ತೊಗೊಂಡಂಥ ಕೆಲವೊಂದು ಸ್ವೀಟ್ ಮೆಮೊರೀಸ್ ಆಗಿ ಇರಲಿ ಅಂತ ಹೇಳಿ ತೊಗೊಂಡಂಥ ಕ್ಲಿಪ್ಸ್ಗಳನ್ನ ಜೊತೆ ಶೇರ್ ಮಾಡ್ತಾ ಇದ್ದೀನಿ. I hope ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ನೆಕ್ಸ್ಟ್ ಯಾವುದೇ ವಿಡಿಯೋಸ್ನು ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಆದಷ್ಟು ಬೇಗ ನೀವು ನನ್ನ ವೀಡಿಯೋಸ್ನ ನೋಡ್ಬೋದು. ಹಾಗಾದರೆ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.